ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಶತ್ರುಗಳು ಶಾಂತವಾಗಿರುತ್ತಾರೆ. ಐಶ್ವರ್ಯದ ಮೇಲೆ ಖರ್ಚು ಇರುತ್ತದೆ. ಅನಿರೀಕ್ಷಿತ ಖರ್ಚುಗಳು ಎದುರಾಗುತ್ತವೆ. ನೀವು ಸಾಲವನ್ನು ತೆಗೆದುಕೊಳ್ಬೇಕಾಗಬಹುದು. ವೃಷಭ ರಾಶಿ. ಹಳೆಯ ರೋಗವು ಮರುಕಳಿಸಬಹುದು. ನಿಮ್ಮ ಮಾತನ್ನು ನಿಯಂತ್ರಿಸಿ. ಯಾವುದೇ ಅಪರಿಚಿತ ವ್ಯಕ್ತಿಯನ್ನ ಕುರುಡಾಗಿ ನಂಬಬೇಡಿ. ಆತಂಕ ಮತ್ತು ಒತ್ತಡ ಉಳಿಯುತ್ತದೆ. ನಿರೀಕ್ಷಿತ ಕೆಲಸ ವಿಳಂಬವಾಗಬಹುದು. ಮಿಥುನ ರಾಶಿ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ಒಳ್ಳೆ ಸುದ್ದಿ ಪಡೆಯಬಹುದು. ವ್ಯಾಪಾರ ಪ್ರಯಾಣ ಲಾಭದಾಯಕವಾಗಿರುತ್ತದೆ. ಸ್ನೇಹಿತರನ್ನ ಬೆಂಬಲಿಸಲು ಸಾಧ್ಯವಾಗುತ್ತದೆ. ಗೌರವ ಸಿಗುವಂತ ದಿನ. ಆದಾಯ ಹೆಚ್ಚಾಗುತ್ತದೆ. ಕರ್ಕಾಟಕ ರಾಶಿ. ದೈಹಿಕ ನೋವು ಹೆಚ್ಚಾಗುತ್ತದೆ. ಅಜ್ಞಾತ ಭಯ. ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ಚಿಂತೆ ಇರುತ್ತದೆ. ಬಾಕಿ ವಸೂಲಿ ಮಾಡುವ ಪ್ರಯತ್ನಗಳು ಯಶಸ್ಸನ್ನು ಕಾಣುತ್ತವೆ. ಸಿಂಹರಾಶಿ. ಬೆಲೆ ಬಾಳುವ ವಸ್ತುಗಳನ್ನು ಸುರಕ್ಷಿತವಾಗಿರಿಸಿ. ಹೊಸ ಯೋಜನೆ ರೂಪಿಸಲಾಗುವುದು. ಕಾರ್ಯನಿರ್ವಹಣೆಯಲ್ಲಿ ಸುಧಾರಣೆ ಇದೆ. ಉದ್ಯಮಿಗಳು ಹೊಸ ಒಪ್ಪಂದಗಳಿಗೆ ಸಹಿ ಹಾಕಬಹುದು. ಪ್ರಯತ್ನ ಮಾಡಿ. ಕನ್ಯಾ ರಾಶಿ. ಆದಾಯ ಹೆಚ್ಚಾಗುತ್ತದೆ. ಸಮಾಜ ಸೇವೆ ಮಾಡಲು ಸ್ಫೂರ್ತಿ ಸಿಗುತ್ತದೆ. ಮನೆಯ ಒಳಗೆ ಮತ್ತು ಹೊರಗೆ ವಿಚಾರಣೆ ಇರುತ್ತದೆ. ಉದ್ಯೋಗದಲ್ಲಿ ಹೆಚ್ಚಳವಾಗಲಿದೆ. ನಿರ್ಲಕ್ಷ್ಯ ಮಾಡಬೇಡಿ. ವಿಶ್ರಾಂತಿಗೆ ಸಮಯ ಸಿಗುತ್ತದೆ. ಆತಂಕಗಳು ಮತ್ತು ಅನುಮಾನಗಳು ದೂರವಾಗುತ್ತವೆ. ತುಲಾರಾಶಿ. ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಬಹುದು. ಪೂಜೆಯಲ್ಲಿ ಆಸಕ್ತಿ ಇರುತ್ತದೆ. ಲಾಭದ ಅವಕಾಶಗಳು ಬರಲಿವೆ. ಸಂತೋಷ ಇರುತ್ತದೆ. ಪ್ರಯಾಣವು ಅಪೇಕ್ಷಿತ ಲಾಭವನ್ನು ನೀಡುತ್ತದೆ. ರಾಜಭಯ ಇದೆ. ವೃಶ್ಚಿಕ ರಾಶಿ. ಆತುರ ಮತ್ತು ವಿವಾದಗಳನ್ನು ತಪ್ಪಿಸಿ. ಸುಸ್ತನಿಸುತ್ತದೆ. ಯಾರೊಬ್ಬರ ವರ್ತನೆಯಿಂದ ಆತ್ಮಗೌರವಕ್ಕೆ ಧಕ್ಕೆ ಆಗಬಹುದು. ಕಚೇರಿ ಮತ್ತು ನ್ಯಾಯಾಲಯದ ಕೆಲಸಗಳು ಅನುಕೂಲವಾಗುತ್ತವೆ. ಧನುರಾಶಿ. ದೈಹಿಕ ದೌರ್ಬಲ್ಯ ಇರುತ್ತದೆ. ಕೆಲಸ ಮಾಡಲಾಗುವುದಿಲ್ಲ. ಹತ್ತಿರ ಇರುವ ಜನರ ನಡವಳಿಕೆ ಪ್ರತಿಕೂಲವಾಗಿರುತ್ತದೆ. ಪಾಲುದಾರರೊಂದಿಗೆ ಭಿನ್ನಾಭಿಪ್ರಾಯ. ಮಕರ ರಾಶಿ. ನಿರೀಕ್ಷೆಗೆ ತಕ್ಕಂತೆ ಕೆಲಸ ನಡೆಯದ ಕಾರಣ ನಿಮ್ಮ ಅಧಿಕಾರಿಯ ಅಸಮಾಧಾನವನ್ನ ಎದುರಿಸಬೇಕಾಗಬಹುದು. ಬೆಲೆ ಬಾಳುವ ವಸ್ತುಗಳನ್ನು ಸುರಕ್ಷಿತವಾಗಿರಿಸಿ. ವಾಹನಗಳು ಮತ್ತು ಯಂತ್ರೋಪಕರಣಗಳನ್ನು ಬಳಸುವಾಗ ಉಪಯೋಗ ಮಾಡುವಾಗ ಜಾಗರೂಕರಾಗಿರಿ. ಕುಂಭರಾಶಿ. ಹಿರಿಯ ವ್ಯಕ್ತಿಯಿಂದ ಮಾರ್ಗದರ್ಶನ. ವ್ಯಾಪಾರ ಲಾಭ ಹೆಚ್ಚಾಗುತ್ತೆ. ಉದ್ಯೋಗದಲ್ಲಿ ಶಾಂತಿ ಇದೆ. ಸಹೋದ್ಯೋಗಿಗಳಿಂದ ಬೆಂಬಲ ಪಡೆಯುತ್ತೀರಿ. ಹಣ ಗಳಿಸುವಂತ ದಿನ. ಕೊನೆಯದಾಗಿ ಮೀನರಾಶಿ. ನೋವು, ಭಯ ಮತ್ತು ಆತಂಕದ ವಾತಾವರಣ ಇರುತ್ತದೆ. ವಿವೇಚನೆಯಿಂದ ವರ್ತಿಸಿ. ಸಮಸ್ಯೆ ದೂರ ಆಗಬಹುದು. ಕಾನೂನು ಅಡೆತಡೆಗಳು ನಿವಾರಣೆಯಾದ ನಂತರ ಪರಿಸ್ಥಿತಿ ಅನುಕೂಲಕರವಾಗಿರುತ್ತೆ. ಹೀಗಿದೆ ಈ ದಿನದ ರಾಶಿಫಲ. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.